ಉತ್ತಮ ಗೋತ್ಸವ ಉತ್ತುತ್ತ ಮುನಿಪವನ ದತ್ತಿನಲ್ಲಿ ಮೇಯುತ್ತಲಿದ್ದರು. ಚಿತ್ತದೊಳಗಾಚರ್ಯವೆತ್ತೋರ್ವ ಮುನಿಪುತ್ರ, ಚಿತ್ತದೊಳಗಾಚರ್ಯವೆತ್ತೋರ್ವ ಮುನಿಪುತ್ರ, ಹತ್ತಿರಕ್ಕೆ ಕರೆದು ಮಿತ್ರರನ್ನು.
ಮಾನಿಗಳ, ನಾವೆಲ್ಲ ಯಾರ?
ಓ ಅಲ್ಲ, ಸುಳ್ಳಲ್ಲ, ನಾವೆಲ್ಲ ಯಾರ?
ನಿಮ್ಗೆ ಯಾರು ಅಂತೇಳಿ ಗೊತ್ತಾಗ್ಲಿಲ್ವಾ?
ಇಲ್ವಾ?
ಇನ್ನು ನೀ ಯಾವ ಸರಿಯಾಗುವ ಮಾರ?
ಅಲ್ಲ, ನಾವೆಲ್ಲ ಯಾರೀಗ?
ನಾವೆಲ್ಲ ಮಾಣಿಗಳು ಹೌದಾ?
ನಾವು ಮಾಣಿಗಳು. ಹೌದು.
ನಾವಿರುವುದಲ್ಲಿ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿದ್ದವರು.
ಎಲ್ಲಿ?
ನಾವೆಲ್ಲ ಅವರ ಶಿಷ್ಯಂದಿರು.
ಹಾ ಹಾ
ನೀವಿಬ್ಬರು ಯಾರ? ನೀವಿಬ್ಬರು ನನ್ನ ಅನುನಾಯಿಗಳು
ಆ
ಮತ್ತೆ
ನಾಯಿ
ಅಲ್ವಾ?
ಅನುಯಾಯಿಗಳು.
ಹಾ, ನನ್ನನ್ನೇ ಅನುಸರಿಸುವುದು ಹೌದಾ?
ಹಾ,
ಆದ್ರೆ ಈಗ ಒಂದು ವಿಷಯ ಗೊತ್ತುಂಟ?
ಏನು?
ಗುರುಗಳು ಹೋದ್ರಲ್ಲ,
ಗುರುಗಳು ಹೋದ್ರೆ ಈಗ ಮತ್ತೆ ನೀನೇ ಹೇಳಿದ ಗುರುಗಳು ಹೋದ್ರಲ್ಲ ಅಂತ ಹೇಳಿ.
ಎಲ್ಲಿಗೆ? ಎಂತ ನಿಮ್ಮಂತ ಶಿಷ್ಯರಿದ್ರು ಗುರುಗಳು ಹೋಗುವುದೇ ಹೌದಲ್ವಾ?
ಹಾ, ಮತ್ತೆ
ಗುರುಗಳು ಬೇರೆ ಕಾರ್ಯಕ್ರಮಕ್ಕೆ ಹೊರಗಡೆ ಹೋಗಿದ್ದಾರೆ. ಹೋಗುವಾಗ ಹೇಳಿದ್ದೇನೆ, ಶಿಷ್ಯಂದ್ರೆ ಆಶ್ರಮದಲ್ಲಿ ಜಾಗ್ರತೆಯಿಂದ ಇರಬೇಕು, ಬೇಕು ಬೇಕಾದದ್ದನ್ನೆಲ್ಲ ತಂದಿಡಬೇಕು ಅಂತ ಹೇಳಿಲ್ವಾ?
ಏನು? ಹಾ,
ನಾವು ಕುಶ ಸಮೀರಿಯನ್ನು ತರ್ಲಿಕ್ಕೆ ಬಂದವರು. ಬಂದದ್ದು ಹೌದು. ಆ ಕಡೆ ನೋಡಿ, ಓ ಮಾಣಿಗಳೇ,
ಮಾಣಿಗಳೆಲ್ಲರೂ ಕೇಳಿ, ಮಾಣಿಗಳೆಲ್ಲರೂ ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಬೇಡಿ, ಬಂದ ಪ್ರಾಣಿ ಯಾವುದು ನೀವು ಬೇಡಿ. ಚೋಣಿಯೊಳದಿ ಚೋದ್ಯ, ಚೋಣಿಯೊಳದಿ ಚೋದ್ಯ, ಚೋಣಿಯೊಳದಿ ಚೋದ್ಯ ನಾನೀಗ ಕಂಡೆನು. ಚೋಣಿಯೊಳದಿ ಚೋದ್ಯ ನಾನೀಗ ಕಂಡೆನು. ಜಾಣರಾದರೆ ಮನಗಾಣಿಸಿಕೊಳ್ಳಿರಿ, ಜಾಣರಾದರೆ ಮನಗಾಣಿಸಿಕೊಳ್ಳಿರಿ. ಮಾಣಿಗಳೆಲ್ಲರೂ ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಪೇಳಿ, ಬಂದ ಪ್ರಾಣಿ ಯಾವುದು ನೀವು ಹೇಳಿ.
ಓ ಮಾಣಿಗಳೇ, ಇದು ಮಾತಾಡ್ತಿದ್ದದ್ದು ಹೌದಾ?
ಹೌದು.
ಓ ಉಪ್ಪಣ್ಣ, ಆ ಕಡೆ ನೋಡಿದ್ರ?
ಏನು?
ಹೌದೇ ಅಂತ ಮರೆಯದು ಯಾವುದೋ ಒಂದು ಪ್ರಾಣಿ.
ಎಂತದು? ಪ್ರಾಣಿ ಅದು?
ಹಾ.
ಯಾರ ಹೆದರಿಕೆಯೂ ಇಲ್ಲ ಅದಕ್ಕೆ.
ಹ್ಮ್.
ಸುಮ್ಮನೆ ಅದರಷ್ಟಕ್ಕೆ ಅದು ಮೇಯ್ತಾ ಉಂಟು.
ಹಾ.
ಆದ್ರೂ ಒಂದು ಅದರಷ್ಟಕ್ಕೆ ಅದನ್ನು ಮೇಲಕ್ಕೆ ಬಿಡ್ಲಿಕ್ಕೆ ಆಗ್ತದ?
ಹ್ಮ್.
ಬಿಡ್ಲಿಕ್ಕೆ ಆಗುದಿಲ್ಲ. ಯಾಕೆ?
ಯಾಕೆ?
ಉಪವನ ಹಾಳು ಮಾಡಿದ್ರೆ ಗುರುಗಳು ಬಂದು ಕೇಳುವುದು ಯಾರನ್ನ?
ನಮ್ಮನ್ನು ಕೇಳ್ತಾರೆ.
ನಮ್ಮನ್ನು ಕೇಳ್ತಾರೆ.
ನಮ್ಮನ್ನು ಕೇಳುದು ಹೌದಾ?
ಹೌದಪ್ಪ.
ಏನೋ ನೀವು ಏನು ಮಾಡ್ತಿದ್ರಿ ಅಂತ ಕೇಳಿದ್ರು.
ಹಾ.
ಗುರುಮಠದಲ್ಲಿ ಇದ್ದುದಕ್ಕೆ ನಿಮ್ಮಿಬ್ಬರಲ್ಲೊಂದು ಪ್ರಶ್ನೆ ಕೇಳುದ,
ಹಾ.
ಏನು
ಆ ಬಂದ ಪ್ರಾಣಿ ಯಾವುದು ಅಂತ ಹೇಳಿ ನೋಡುವ.
ಮಿತ್ರ, ನಾ ಹೇಳ್ತೇನೆ ಮಿತ್ರ, ಹಂದಿ
ಹಂದಿಯನ?
ಅಲ್ಲ, ಅದು ಹಂದಿ ಮಿತ್ರ.
ಅದು ಹಂದಿಯ? ನಿಂಗೆ ಗೊತ್ತಾದದ್ದು ಹಾಗೆ, ನಿಂಗೆ ಏನು ಅಂತ ಕಾಣ್ತದೆ?
ಹಾ. ಅದು ಯಾವ್ದು ಗೊತ್ತುಂಟಾ?
ಯಾವುದದು?
ನಿಮ್ಮಿಬ್ರಿಗೂ ಗೊತ್ತಿಲ್ಲ.
ಹಾ,
ಅದು ಕತ್ತೆ ಅಲ್ವನ?
ಕತ್ತಿ ಅಲ್ಲ, ಕತ್ತಿ ಅಲ್ಲ, ನಂಗೆ ಗೊತ್ತುಂಟದು.
ಹೌದು ಹೌದು. ಹಾ. ಯಾವ್ದು?
ಬಂದದ್ದು ಯಾವುದು?
ಯಾವ್ದು?
ಅದು ಎಮ್ಮೆ ಅದು.
ಅದು ಎಮ್ಮೆಯ?
ಹೌದಾ?
ಹಾ.
ನೀವಿಬ್ಬರಿಗೂ ಗೊತ್ತಾಗುದಿಲ್ಲ, ನಂಗೆ ಗೊತ್ತುಂಟ.
ಹ್ಮ್. ಹಾ.
ಏ, ಅದು ಎಮ್ಮೆ ಹೌದನ?
ಹಾ. ಹಾ.
ಎಮ್ಮೆ ಹಾಗೆ ಇರ್ತದ?
ಹಾ.
ಆದ್ರೂ ಒಂದು ನಾವೇ ದೊಡ್ಡ ಸಂಖ್ಯೆ ಅಂತ ಒಬ್ಬಿದ್ದ ನಮ್ಮಲ್ಲಿ ಗುರುಮಠದಲ್ಲಿ ಯಾವಾಗಲೂ ಗುರುಗಳು ಅವರನ್ನು ಹೊಗಳುತ್ತಾ ಇರುವುದು.
ಏನು? ಹ್ಮ್. ಹಾ. ಹ್ಮ್.
ಆದರೆ ಅವನು ಒಬ್ಬನೇ ಇದ್ದ, ಅವನನ್ನು ಕೇಳಬೇಕಾ ಬೇಡವಾ?
ಯಾರು?
ನಮ್ಮಲ್ಲಿ ಇದ್ದ ಅವ. ಅವರಿಬ್ಬರು ಇದ್ರಲ್ಲ, ಗುರುಗಳು ಯಾವಾಗಲೂ ಅವರನ್ನೇ ಹೊಗಳುವುದು, ನಮ್ಮನ್ನು ಮಾತಾಡಿಸುವುದಿಲ್ಲ.
ಹಾ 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 ಹಾ. ಅಲ್ವಾ? ಮಾತಾಡಿಸುವುದಿಲ್ಲ.
ಇವರು ದಡ್ಡರು, ಏನೋ ಕೆಲಸಕ್ಕೆ ಬಾರದೆ ಇದ್ದವರು, ಏನೋ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇರುವರು.
ಹ್ಮ್.
ಅವರಿಬ್ಬರನ್ನು ಪರೀಕ್ಷೆ ಮಾಡಿ ಬಿಡುವ, ನೋಡುವ ನೋಡುವ.
ಅಲ್ವಾ? ನೋಡುವ.
ಕರೀತೆ ಕಾಲಿಗೆ.
ಕರೆಕ್ಟ್.
ಏನ ಇದು?
ಹಾ.
ಒಂದೇ ಸಮನೆ ಲವ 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 ಎನ್ನುವ ಹಾಗೆ ಕರೀತಾ ಇದ್ದೀರಲ್ಲ, ಯಾಕೆ, ಏನಾಯ್ತಂತದ್ದು?
ಹೌದಾ? ಹೌದೌದು. ಯಾಕೆ ಏನ ನಮ್ಮಲ್ಲಿ ಒಂದು ಪ್ರಶ್ನೆ ಮೂಡಿತು.
ಆ ಹ್ಮ್ ಪ್ರಶ್ನೆಯ?
ಹಾ, ಯಾವಾಗಲೂ ಗುರುಗಳು ನಿಮ್ಮಿಬ್ಬರನ್ನೇ ಹೊಗಳುತ್ತಾ ಇರುವವರು, ನೀವೇ ಭಯಂಕರ ಕಲ್ತವರು, ನೀವೇ ಭಯಂಕರ ಬುದ್ಧಿವಂತರು ಅಂತ.
ಆ ಹ್ಮ್ ಹೌದು, ಹೊಗಳುವುದಲ್ಲ ಅದು, ವಿಷಯ ಸತ್ಯವೂ ಹೌದು.
ಹಾ, ವಿಷಯ ಸತ್ಯವ ಸತ್ಯವ ಸುಳ್ಳ ಗೊತ್ತಾಗ್ಬೇಕಾ ಬೇಡವಾ?
ಆ
ನಮಗ್ ಗೊತ್ತಾಗ್ಬೇಕು, ಗುರುಗಳೇ ಗೊತ್ತಾಗುದಲ್ಲ.
ಆ ನಿಮಗೆ ಗೊತ್ತಾಗ್ಬೇಕು. ಓಹೋ.
ಹಾಗಾಗಿ ನಿನ್ನ ಕರೆದದ್ದು.
ಆ ಹ್ಮ್ ಆ ಹ್ಮ್ ಏನು?
ಈಗ ನೋಡಿದ್ಯಾ? ಓ, ಆ ಕಡೆ ನೋಡು, ಪ್ರಾಣಿ ಉಂಟು. ಆದ್ರೂ ಒಂದು ನಾವು ಒಂದೊಂದು ಪ್ರಶ್ನೆ ಕೇಳುತ್ತ ಅದಕ್ಕೆ ಸರಿಯಾದ ಉತ್ತರ ಕೊಡ್ಬೇಕಾಯ್ತಾ?
ಆ ಪ್ರಶ್ನೆ ಕೇಳುವವರು ಯಾರು?
ನಾನೇ.
ನೀವು.
ನಾವು ಭಯಂಕರ ಗೊತ್ತುಂಟಲ್ಲ,
ಅಯ್ಯಪ್ಪ, ನಿನಗೆ ಗೊತ್ತಿದ್ದಷ್ಟು ಯಾರಿಗೂ ಗೊತ್ತಿಲ್ಲ ಬಿಡು.
ನಾವು ಗುರುಮಠದಲ್ಲಿ ಕಲ್ತದ್ದು ಭಯಂಕರ.
ಆ ಹೌದಪ್ಪ, ಒಂದೊಂದು ತರಗತಿಯಲ್ಲಿ 3-4 ವರ್ಷ ಏನ್ ಮಾಡಿದ್ರು ಗುರುಮಠ ಬಿಟ್ಟು ಹೋಗ್ಲಿಕ್ಕೆ ಆಗ್ಲಿಲ್ಲ.
ಆದ್ರೆ ಯಾಕೆ ಗುರುಮಠ ಬಿಡುದಿಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ಕಲಿಬೇಕು ಅಂತ.
ಆ ಹ್ಮ್ ಹಾ ಹ್ಮ್ ಆ ಆದೀತಪ್ಪ, ಪ್ರಶ್ನೆ ಕೇಳು.
ಮತ್ತೊಂದು, ನಾವು ಕೇಳುವ ಪ್ರಶ್ನೆಗೆ ಉತ್ತರ ಕೊಟ್ರೆ ನೀನೇ ಜಾಣ ಅಂತ ಒಪ್ಕೊಳ್ತೇವೆ. ಅಷ್ಟೇ.
ಮಿತ್ರ, ಏನು?
ನನ್ನದೊಂದು ಪ್ರಶ್ನೆ.
ಯಾವುದು?
ಒಂದು ಬಾವಿಯಲ್ಲಿ 10 ಕಪ್ಪೆ ಇರ್ತದೆ, ಒಂದು ಕಪ್ಪೆ ಸಾಯ್ತದೆ, ಎಷ್ಟು ಉಳಿತದೆ?
ಹ್ಮ್. ಆ 10 ಕಪ್ಪೆ ಇದ್ದಲ್ಲಿ ಒಂದು ಕಪ್ಪೆ ಸತ್ರೆ 9 ಕಪ್ಪೆ ಉಳಿತದೆ.
ಎಷ್ಟು ಉಳಿತದೆ? ಏ ಪುಣ್ಯಾತ್ಮ, 9 ಅಲ್ಲ, 10 ಕಪ್ಪೆ ಅಲ್ಲೇ ಇರ್ತದೆ.
ಯಾಕೆ? ಹ್ಮ್. ಹಾ,
ಏನ್ ನಿಮ್ ಕುಟುಂಬದವ್ರು ಬರ್ತಾರೆ ಹೇಗೆ 10 ಕಪ್ಪೆ ತೆಗಿಲಿಕ್ಕೆ?
ಅಂದ್ರೆ 10ಕ್ಕೆ 10 ಕಪ್ಪೆ ಬಾವಿ ಒಳಗೆ ಇರ್ತದೆ.
ಬಾವಿಯಲ್ಲೇ ಇರ್ತದೆ.
ಹಾ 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 ಹಾ, ಸರಿ ಸರಿ.
ಒಂದಾಯ್ತು, ಒಂದಾಯ್ತಾ?
ಹ್ಮ್. ಹಾ
ಹಾ, ಒಂದೀಗ
ಲವ, ನಾನೊಂದು ಪ್ರಶ್ನೆಯನ್ನು ಕೇಳ್ತೇನೆ.
ಹಾ, ಏನು?
ಸಮುದ್ರಕ್ಕೆ ಬೀಗ ಹಾಕುದು ಹೇಗೆ?
ಸಮುದ್ರಕ್ಕೆ
ಹೌದಪ್ಪ, ಬೀಗ ಹಾಕುದು ಹೇಗೆ?
ಕೆಲವ್ರಿಗೆ ಮನೆಗೆ ಬೀಗ ಹಾಕ್ಲಿಕ್ಕೆ ಆಗುದಿಲ್ಲ, ಇವ ಸಮುದ್ರಕ್ಕೆ ಹಾಕುವ ಕತೆ ಹೇಳಲಿಕ್ಕೆ ಹೊರಟ.
ನಿನಗೆ ಗೊತ್ತಿಲ್ಲ ಹಾಗಾದ್ರೆ.
ಅದಾಗುದಿಲ್ಲ.
ನನಗೆ ಗೊತ್ತುಂಟು. ಹೇಗೆ ಗೊತ್ತುಂಟಾ?
ಹೇಗೆ?
ಈ ಕೈಯಲ್ಲಿ ಬೀಗ, ಈ ಕೈಯಲ್ಲಿ ಕೈ, ಒಟ್ಟಿಗೆ ತೆಗೆದು ಹಾಕಿದ್ದು ಆಗುದಿಲ್ಲ.
ಹಾ. ಹ್ಮ್. ಇದಡ್ಡಿಲ್ಲ ಮಾರಾಯ.
ಏನು
ಭಯಂಕರ, ಭಯಂಕರ.
ಹಾ,
ಹಾ, ನಂದೊಂದು ಪ್ರಶ್ನೆ ಉಂಟು.
ಏನ?
ಒಂದು 10 ಬಾಳೆಹಣ್ಣು ಒಂದು ಕಡೆ ಇರ್ತದೆ, ಒಂದು ಆನೆ ಬರ್ತದೆ, ಬಾಳೆಹಣ್ಣು ನೋಡುತ್ತೆ, ಅದಕ್ಕೆ ಜೋರು ಹಸಿವೆ ಆಗ್ತಾ ಇರ್ತದೆ.
ಹಾ. ಹ್ಮ್. ಹಾ. ಹ್ಮ್. ಹ್ಮ್.
ಹಸಿವೆ ಆದರೂ ಆ ಬಾಳೆಹಣ್ಣು ತಿನ್ನುವುದಿಲ್ಲ.
ಹ್ಮ್. ಹಾ.
ಯಾಕೆ?
ಬಹುಶಃ ಅದಕ್ಕೆ ಬಾಳೆಹಣ್ಣು ತಿನ್ನುವ ಮನಸ್ಸಿಲ್ಲ ಕಾಣ್ತದೆ ಆನೆಗೆ.
ಯಾರು? ಅಲ್ಲ, ಅದೇ ಬಾಳೆಹಣ್ಣು ಮಣ್ಣಿದೆ.
ಹ್ಮ್. ಹಾ. ಇದಡ್ಡಿಲ್ಲ ಮಾರಾಯ, ನೀನು ಹಾಗೆ ಹೇಳಿದ್ದೀಯ ಮೊದಲು.
ಮತ್ತೆ ಹಾ ಹಾ, ಅದಲ್ಲ, ಮತ್ತೊಂದು ಪ್ರಶ್ನೆ ಕೇಳ್ತಾ.
ಹಾ. ಹ್ಮ್. ಏನು?
ಒಂದು 10 ಬಾಳೆಹಣ್ಣು, ಈಗಲೂ ಬಾಳೆಹಣ್ಣು, ನಾವು ಬಾಳೆಹಣ್ಣು ಬಿಡುವುದಿಲ್ಲ.
ಹ್ಮ್. ಆ.
10 ಬಾಳೆಹಣ್ಣು ಇರ್ತದೆ, ಮತ್ತೊಂದು ಕಡೆ ಮತ್ತೆ ಆನೆ ಇರ್ತದೆ.
ಹ್ಮ್. ಆ. ಹ್ಮ್.
ಆನೆ ಹೊಟ್ಟೆ ಹಸಿವು ಇರುತ್ತ, ಆದ್ರೂ ಆ ಬಾಳೆಹಣ್ಣು ನೋಡ್ರು ಆ ಹಣ್ಣು ತಿನ್ನುವುದಿಲ್ಲ.
ಹ್ಮ್.
ಯಾಕೆ?
ನನಗೆ ಗೊತ್ತಾಯ್ತು, ಬಾಳೆಹಣ್ಣು ಮಣ್ಣಿನದು.
ಅಲ್ಲ, ಈಗ ಆನೆ ಮಣ್ಣಿದೆ.
ಮತ್ತೆ ನಿನ್ನ ಕರ್ಮ ನಿನ್ನದು, ಎಲ್ಲ ಇಂಥದ್ದೇ ಆಯ್ತು.
ಹೌದಾ?
ಬಿಡು.
ಹಾ, ನಾವು ಕೆಲವು ಪ್ರಶ್ನೆ ಆಯ್ತು.
ಹ್ಮ್.
ಈಗ ನಿಮ್ಮ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳುದ.
ಏನು?
ಓ, ಆ ಕಡೆ ನೋಡ, ಒಂದು ಪ್ರಾಣಿ ಉಂಟಲ್ಲ, ಅದು ಯಾವುದು ಅಂತ ಹೇಳೋದು ನಮಗೆ ಗೊತ್ತುಂಟು, ನಮಗೆ ಗೊತ್ತುಂಟು.
ಆ. ಹ್ಮ್. ಅದು ಗೊತ್ತಾಗ್ಲಿಲ್ವಾ? ಓ ಬಾಲಕರೇ,
ಬಾಲಕರೆಲ್ಲರೂ ಕೇಳಿರಿ, ಬಾಲಕರೆಲ್ಲರೂ ಕೇಳಿರಿ, ಬಾಲಕರೆಲ್ಲರೂ ಕೇಳಿರಿ, ಬಾಲಕರೆಲ್ಲರೂ ಕೇಳಿರಿ, ಬಾಲಕರೆಲ್ಲರೂ ಕೇಳಿರಿ, ಭೂಮಿ ಬಾಲಕನ ತಿಳಿಯಿರೆ, ಭೂಮಿ ಬಾಲಕ, ಭೂಮಿ ಬಾಲಕ ಅಶ್ವವು ತಿಳಿಯಿರೆ.
ಕೇಳಿದ ಹಯಶಾಸ್ತ್ರ ನೆನೆಯಿರಿ, ಕೇಳಿದ ಹಯಶಾಸ್ತ್ರ, ಕೇಳಿದ ಹಯಶಾಸ್ತ್ರ ನೆನೆಯಿರಿ, ಅದ ಹೋಲುವ ಪಶುವೆಂದು ಬಗೆಯಿರಿ, ಅದ ಹೋಲುವ ಪಶುವೆಂದು ಬಗೆಯಿರಿ. ಬಾಲಕರೆಲ್ಲರೂ ಕೇಳಿರಿ, ಭೂಮಿ ಬಾಲಕನನ್ನು ತಿಳಿಯಿರಿ.
ಓ ಬಾಲಕರೇ, ಬಂದಿರುವಂತಹ ಪ್ರಾಣಿ ಯಾವುದು ಎನ್ನುವಂತ ವಿಚಾರ ನಿಮಗೆ ಗೊತ್ತಾಗಲಿಲ್ಲ. ಯಾಕೆ ಗೊತ್ತಾಗಲಿಲ್ಲ ಎನ್ನುವ ವಿಚಾರ ನನಗೆ ಗೊತ್ತಾಯಿತು.
ನಮಗೆ ಗೊತ್ತಾಗಲಿಲ್ಲ ಅನ್ನೋದು ಯಾಕೆ?
ಹೌದು, ಗುರುಮಠದಲ್ಲಿ ನೀವು ಸರಿಯಾಗಿ ಪಾಠವನ್ನ ಕೇಳಲಿಲ್ಲ ಎನ್ನುವುದೇ ಅದರ ಅರ್ಥ.
ಹಾ
ಅಲ್ಲದೆ ಇದ್ರೆ ಗುರುಗಳು ನಮಗೆ ಪಾಠವನ್ನು ಮಾಡಲಿಲ್ವಾ?
ಹಾ ಮಾಡಿದ್ದಾರೆ.
ಇದುವರೆಗಾಗಿ ಅದೆಷ್ಟೋ ಪಾಠವನ್ನು ಮಾಡುವುದರ ಜೊತೆಯಲ್ಲಿ ಪ್ರಾಣಿಶಾಸ್ತ್ರದ ಕುರಿತಾಗಿ ಹೇಳಿದ್ದಾರೆ.
ಹಾ ಹೌದಾ?
ಪ್ರಾಣಿಗಳು ಹೇಗಿರ್ತವೆ, ಪ್ರಾಣಿಗಳಲ್ಲಿ ಇಷ್ಟು ವಿಧ ಉಂಟು, ಪ್ರಾಣಿಗಳ ಲಕ್ಷಣ ಹೀಗೆ.
ಹಾ ಹೌದು ಹೌದು.
ಆ ಪ್ರಾಣಿಗಳ ಕುರಿತಾಗಿ ಪಾಠವನ್ನು ಮಾಡುವಾಗ ಜೊತೆಯಲ್ಲಿ ಹಯಶಾಸ್ತ್ರದ ಕುರಿತಾಗೂ ಹೇಳಿದ್ದಾರೆ.
ಹಾ ಅದ್ರ ಬಗ್ಗೆ ಹೇಳಿಲ್ಲ.
ಹೌದು, ಅದ್ರ ಬಗ್ಗೆ ಹೇಳಿಲ್ಲ.
ನನಗಷ್ಟೊತ್ತಿಗೆ ನಿದ್ರೆ, ನನಗೆ ಅಷ್ಟೊತ್ತಿಗೆ ನಿದ್ರೆ ಬಂದದ್ದು.
ನಿನಗೆ ಅಷ್ಟೊತ್ತಿಗೆಲ್ಲ ಹೆಚ್ಚಿನ ಸಮಯ ಗುರುಮಠದಲ್ಲಿ ಮಾಡಿದ್ದೇನೆ ಕೇಳಿದ್ರೆ ನಿದ್ರೆ.
ಅಂದ್ರೆ ಗುರುಗಳ ಜ್ವರಿಯ
ಅಲ್ಲಿ ನಿದ್ರೆ ಮಾಡುದು, ಇಲ್ಲಿ ಬಂದು ಬೆ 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 ಅನ್ನೋದು.
ಎಂತ ಮಾಡುದ? ಗುರುಗಳ ಜ್ವರಿ ಮಾಡಿದ್ರೆ ಮತ್ತೆಂತ ಮಾಡ್ಲಿಕ್ಕೆ ಉಂಟ?
ಅದು ಕೆಲವು ಬಾರಿ ಹಾಗೆ ತಮ್ಮ ಸ್ವಭಾವ ತಮಗೆ ಗೊತ್ತಿಲ್ಲದೆ ಇದ್ರೆ ಗುರುಗಳು ಚೊರೆ ಆಗುವುದೇ ಮತ್ತೆ.
ಹಾ ಅವನು ಜ್ವರಿ ಅಲ್ವಾ?
ಅವನಲ್ಲ.
ಹಾ
ಹಾಗಾದ್ರೆ ಬಂದಿರುವಂತಹ ಪ್ರಾಣಿ ಯಾವುದು? ಬೇರೆ ಯಾವುದು ಅಲ್ಲ, ಅದು ಹಯ, ವಾಜಿ, ಕುದುರೆ, ಅಶ್ವ.
ಹಾ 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 ಅದೇ ಎಲ್ಲ ಒಂದೇ, ಬೇರೆ ಬೇರೆ ಎಲ್ಲ ಒಂದೇ.
ಹೋಗಿ ಹೋಗಿ ನಿನಗೆ ಹೇಳ್ತಾ ಇದ್ದೇನೆ ನಾನು.
ಅಲ್ಲ, ನಮ್ಗೆ ಗೊತ್ತಾಗಿ ನಿಮ್ಗೆ ಕೇಳೋದು
ಎಲ್ಲವೂ ಒಂದೇ, ಶಬ್ದ ಮಾತ್ರ ಬೇರೆ ಬೇರೆ. ಅದನ್ನು ಗುರುತಿಸುತ್ತೆ ಹಾಗೆ.
ಹೇಗೆ?
ಹಯಶಾಸ್ತ್ರವನ್ನು ಮಾಡುವಾಗ ಗುರುಗಳು ಆಡಿದಂತಹ ಮಾತು, ಹಯ ಅಂತ ಹೇಳಿದ್ರೆ ಹೀಗಿರ್ತದೆ, ಅದರ ದೇಹಾಕೃತಿ ಹೀಗಿರ್ತದೆ ಎನ್ನುವ ಹಾಗೆ ಗುರುಗಳು ಅಂದು ಹೇಳಿದಂತಹ ಲಕ್ಷಣವೆಲ್ಲವೂ ಈ ಪ್ರಾಣಿಯಲ್ಲಿ ಕಾಣಿಸಿರುವುದರಿಂದ ಇದನ್ನ ಹಯ ಎನ್ನುವ ಹಾಗೆ ಗುರುತಿಸಿದೆ.
ಹಾ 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 ಹಾ
ಇದರ ಕುರಿತಾಗಿ ಮತ್ತಷ್ಟು ತಿಳಿಯಬೇಕೆನ್ನುವಂತ ತವಕ ಉಂಟಾ?
ತಿಳಿಬೇಕು.
ತಿಳಿಯಬೇಕೆನ್ನುವಂತ ತಮಕ ಉಂಟಾ? ಹೇಳಿ ಹೇಳಿ.
ನೋಡಿದೀರೆ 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 ಬಾಲಕರು ಮೆರೆಯುವ ರೂಢಿ ಬಾಲನ ಹಯದ ಬರಿಯನು, ಮೆರೆಯುವ ರೂಢಿ ಬಾಲನ ರೂಢಿ ಬಾಲನ ಹಯದ ಬರಿಯನು.
ನೋಡಿದರೆ ಬಾಲಕರು ಆ ಕಡೆಯಲ್ಲಿ ಕುದುರೆಯನ್ನು ಹತ್ತಿರದಿಂದ ಕಾಣಬೇಕು, ಅದರ ಕುರಿತಾಗಿ ತಿಳಿಯಬೇಕೆನ್ನುವ ಕಾರಣಕ್ಕೋಸ್ಕರ ನಿಮ್ಮನ್ನು ಒಳಗೂಡಿಕೊಂಡು ಓಡೋಡಿ ಬಂದವ ನಾನಿದ್ದೇನೆ.
ಹೌದೌದು, ಇದು ಹಳೆ ಪಟ್ಟದವರು.
ನೋಡಿದೆ ಆ ಕಡೆಯಲ್ಲಿ ನೋಡಿದಿರೆ ಬಾಲಕರು ಮೆರೆಯುವ ರೂಢಿ ಪಾಲನ ಹೈದ ಪರಿಯನು. ಅಬ್ಬಾ, ಅದು ಈಗಾಗಲೇ ಸಂಚರಿಸುತ್ತಿರುವಂತಹ ರೀತಿ ನೀತಿಯನ್ನು ನೋಡಿ ತನಗೆ ಯಾರ ಭಯವೂ ಇಲ್ಲದೆ ಎನ್ನುವ ರೀತಿಯಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಸಂಚರಿಸುವುದಕ್ಕೆ ಮುಂದಾಗಿದೆ.
ಹೌದು, ಓಡಾಡ್ತಾ ಉಂಟದು.
ಹೌದು, ಹಾಗಾದ್ರೆ ಬಂದಿರುವಂತಹ ಅಶ್ವ ಯಾವುದೋ ನಾಡಿನ ಅಧಿಕಾರಿಯ ಆಳ್ವಿಕೆಗೆ ಒಳಪಟ್ಟದ್ದು ಎನ್ನುವುದನ್ನು ಅರ್ಥವಿಸಿಕೊಂಡೆ ನಾನು. ಹೊತ್ತಿರುವಂತಹ ಆಭರಣ, ಹಣೆ ಮೇಲೆ ಕಾಣಿಸುತ್ತಿರುವಂತಹ ಲೇಖನ ಇವೆಲ್ಲನ್ನ ಕಂಡಾಗ ಇದು ಯಾವುದೋ ದೊಡ್ಡವರ ಮನೆಗೆ ಸಂಬಂಧಪಟ್ಟಿರುವ ಅಶ್ವ ಎನ್ನುವುದು ನನಗರ್ಥ ಆಯಿತು.
ದೊಡ್ಡವರು
ಆದ್ರೆ ಇಲ್ಲಿಗೆ ಬಂದು ಅದು ಮಾಡುತ್ತಿರುವುದೇನು?
ಕೆಡೆದ ದೇವನ ಕೆಡೆದ ದೇವನ ದರಿಯ ಏನಿವ ಬಾವಿ ಬಾಲಕ ಮುಖ್ಯ ಶೂನ್ಯನೇ
ಹಾಗಾದ್ರೆ ಬಂದಿರುವಂತಹ ಅಶ್ವ ಮಾಡುತ್ತಿರುವಂತಹ ಪರಿ ಏನು?
ಹಾ ಹಾ
ಕೆಡಿಸಿದ್ದೀವನ ಸಿರಿಯ ಪಡವಿ ಪಾಲಕನೇನು ಬುದ್ಧಿ ಶೂನ್ಯನೇ.
ಎಲ್ಲ ಹಾಳು ಮಾಡಿದ್ರು. ಹೌದಪ್ಪ.
ಅವನೇನು ಅವನ ಬುದ್ಧಿ ಎನ್ನುವುದು ಶೂನ್ಯವೇ.
ಹಾ ಹಾ
ಈ ಕುದುರೆಯನ್ನು ಹೀಗೆ ಬಿಡಬಾರದು ಎನ್ನುವಂತಹ ಪರಿಕಲ್ಪನೆಯೂ ಇಲ್ಲದೆ ಅಶ್ವವನ್ನು ಬಿಟ್ಟಿದ್ದಾನೆ ಅಂತಾದ್ರೆ ಆ ಅಶ್ವ ಯಾರದು, ಎಲ್ಲಿಂದ ಬಂದದ್ದು ಎನ್ನುವುದನ್ನು ತಿಳಿಯಬೇಕು ಎನ್ನುವ ಹಾಗೆ ಆಲೋಚನೆ ಒಳಗಾಗಿದ್ದೇನೆ.
ಹಾ ಹಾ ಮತ್ತೆ ಯಾರು? ಹಾ ಹೌದು.
ಹಣೆಯನ್ನು ನೋಡುವಾಗ ಲಿಖಿತವೊಂದು ಕಾಣಿಸ್ತಾ ಉಂಟು.
ಹಾ ಬಳ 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 ಹೊಳೆ.
ಅದರ ಕುರಿತಾಗಿ ವಿಚಾರವನ್ನು ತಿಳಿಯಬೇಕು ಅಂತಾದ್ರೆ ಆ ಲೇಖನವನ್ನು ಓದುವುದು ನಮಗೆ ಅನಿವಾರ್ಯ.
ಹಾ ಹಾ ಹೌದಾ?
ಹಾಗಾಗಿ ಆದಷ್ಟು ಬೇಗ ಹೋಗಿ ಆ ಲೇಖನವನ್ನು ಕರೆತನ್ನಿ.
ಹಾ ಲೇಖನ ತಗೊಬರೋದ?
ಹೌದು.
ಬಿಡ್ಲಿಲ್ಲ. ಹೋದೆ ಹೋಗಿ ಆ ಕುದುರೆಯನ್ನ ವಾಲಿ ಮರಕ್ಕೆ ವಾಲಿ ಹಗ್ಗದಿಂದ ಕಟ್ಟಾಕಿಬಿಡು.
ಮತ್ತು ಗುರುಮಠದಲ್ಲಿರುವ ನಮಗೆ ಈ ವನ ಪ್ರದೇಶದಲ್ಲಿ ಬಾಳೆ ಮರ ಬಾಳೆ ಹಗ್ಗ ಬಿಟ್ಟರೆ ಮತ್ತೆ ಬೇರೆ ಅಂತ ಸಿಗ್ತದೆ.
ಹೌದಾ?
ಲೇಖನವನ್ನು ತಂದಿದ್ದೀಯ, ಕೇವಲ ತಂದ್ರೆ ಮಾತ್ರ ಸಾಕಾಗುವುದಿಲ್ಲ, ಎಲ್ಲರಿಗೂ ತಿಳಿಯುವ ಹಾಗೆ ಒಮ್ಮೆ ವಾಚಿಸುವ ನೋಡುವ.
ಹೌದೌದು. ಹಾ ನಾನು
ಹೌದು
ಅಲ್ಲ, ನಾನೇ ಓದ್ಬೇಕಾ?
ಹೌದು, ಅದು ಯಾರು ತಗೊಂಡು ಬಂದಿದ್ದಾರೋ ಅವರೇ ಓದ್ಬೇಕು.
ಅವರೇ ಓದ್ಬೇಕು.
ಒಮ್ಮೆ ಓದ.
ಹಾ ಓದು ಓದ.
ಹಾ, ನಿನಗೆ ಬಿಡಿಸ್ಲಿಕ್ಕೆ ಇಷ್ಟು ಹೊತ್ತಾದ್ರೆ ಇನ್ನು ಓದ್ಲಿಕ್ಕೆ ಇನ್ನೆಷ್ಟು ಹೊತ್ತು?
ಅದೇ ಓದಕ್ಕೆ ತುರ್ಕ ಬರುತ್ತ.
ಮೊದಲೇ ತಡ ಆಗಿದೆ ಮಾರಾಯ.
ಇಲ್ಲ ಇಲ್ಲ, ಅವನು ಬರ್ತಾನೆ.
ಯಾರು ಯಾರು?
ಹಾ ಏ ಇದು ಯಾರು ಮಂಡೆ ಸರಿ ಇಲ್ದಿದ್ದವ್ರು ಬರೋದ್ ಮರ, ಎಲ್ಲ ತಿರುಗಿಸಿ ಬರ್ತಿದೆ.
ಏನಾಯ್ತು? ಅವರು ತಿರುಗಿಸಿ ಬರ್ದದ್ದಲ್ಲ, ನೀ ತಿರುಗಿಸಿ ಹಿಡ್ಕೊಂಡದ್ದದು.
ಮತ್ತೆ
ಹೆಸ.
ರಸಿಕ
ಹಾ,
ಇಲ್ವಾ?
ವ್ಯವಸ್ಥೆ ಮಾಡಿಕೊಡ್ತೇನೆ.
ಏನ್ ಸರಿ ಅಂತ ಅದಲ್ಲ ಮರ, ಅದಲ್ಲ, ಇದು ಬರದ್ದೇ ಸರಿ ಇಲ್ವಾ?
ಓದ್ಲಿಕ್ಕೆ ಹೇಳಿದ್ರೆ ಮಲಗುತ್ತಾರೆ. ಹಾ ಹಾ ಹಾ, ಇದು ಸತ್ಯ ನೋಡು, ಬರ್ದದ್ದೇ ಸರಿ ಇಲ್ಲ.
ಬರ್ದದ್ದೇ ಸರಿ ಇಲ್ಲ. ಯಾರೋ ಬರ್ದಿದೆ ಎಂತ?
ಹಾ ಹಾ, ನೀನು ಓದ್ಲಿಕ್ಕೆ ಆಗುದಿಲ್ಲ.
ನಾವು ಓದ್ತ
ನಾವು ಓದ್ತೀನಿ. ಹಾ, ಇದು ಕಣ್ಣಿಗೆ ಅಡ್ಡ ಬರ್ತದೆ.
ಮಿತ್ರ, ನಾನು ಓದಲಿಕ್ಕೆ ಆಗುದಿಲ್ಲ, ಇದು ಸಣ್ಣ ಸಣ್ಣ ಅಕ್ಷರದಲ್ಲಿ ಬರ್ದಿದೆ.
ಹಾ ಹಾ, ನಿನಗೂ ಹಿಡ್ಕೊಳ್ಳಿಕ್ಕೆ ಬರುವುದಿಲ್ವಾ? ನೀನು ಮಾತ್ರ ಈಗ, ಇವರೆಲ್ಲರೂ ಈಗ.
ಮಿತ್ರ, ನನಗೆ ಓದ್ಲಿಕ್ಕೆ ಆಗುದಿಲ್ಲ, ಸಣ್ಣ ಸಣ್ಣ ಅಕ್ಷರದಲ್ಲಿ ಬರ್ದಿದ್ದಾರೆ.
ಏನು ನಿನಗೆಲ್ಲ ದೊಡ್ಡ ದೊಡ್ಡದೇ ಬೇಕಲ್ಲ?
ನಾನು ಹೋಗ್ತೇನೆ.
ಹ್ಮ್,
ಓ ಮಿತ್ರ, ನಾನು ಕಲಿತ 16 ಭಾಷೆಯಲ್ಲಿ ಇದಿಲ್ಲ.
ಏನು
ಇದು 17ರ ಭಾಷೆಯಲ್ಲಿ ಉಂಟು.
ಬಹುಶಃ ನೀನು ಯಾರನ್ನು ಕೇಳಿದ್ರು ಇದೇ ಹೇಳುವುದು, ಯಾವ ಭಾಷೆ ತೋರಿಸಿದ್ರು ಇದೇ ಹೇಳುವುದು.
ವಾ, ಏನು ಎಲ್ಲ ಗೊತ್ತುಂಟು ನಿನಗೆ.
ಇದೊಂದು ಭಾಷೆ ಬಿಟ್ಟು ಮತ್ತೆಲ್ಲ ಗೊತ್ತುಂಟು ಅಂತ ನಾನು ಓದ್ತೇನೆ.
ನೀನು
ತರಣಿ ವಂಶದ ರಾಮ ಧರಣಿ ಸೀಮ ತರಣಿ ವಂಶಜ ರಾಮ ಧರಣಿಯೋಣಿಸೀಮ ತುರಗಮೇಧವ ಮಾಡುವನು ಪರಮ ವಿಕ್ರಮಿಗಳು ಹರಿಯನ್ನು ವಂದಿಸಿ ತುರವ ಕೊಡಬಹುದು.
ಧರಣಿ ವಂಶಜ ರಾಮ ಧರಣಿಯೊಳು ನಿಸ್ಸೀಮ ಎನ್ನುವ ಹಾಗೆ ಇದರಲ್ಲಿ ಬರೆದಿದ್ದಾರೆ.
ಎಲ್ಲ ಬರ್ತಿದ್ದಾರೆ.
ಬಂದಿರುವಂತಹ ಬ್ರಹ್ಮಹತ್ಯಾ ದೋಷ ನಿವಾರಣೆಗಾಗಿ ಕೈಗೊಂಡಿರುವಂತಹ ಅಶ್ವಮೇಧ ತುರ್ಗ ಇದು.
ಹೌದಾ?
ಹಾಗೆ ಪೂಜಿಸಿ ಬಿಟ್ಟಿರುವಂತಹ ಅಶ್ವಮೇಧ ತುರ್ಗ ಎನ್ನುವುದು ಸಕಲ ನಾಡನ್ನು ಸಂಚರಿಸುತ್ತಾ ಸಂಚರಿಸುತ್ತಾ ಈಗ ನಮ್ಮ ಪ್ರದೇಶಕ್ಕೆ ಆಗಮಿಸಿದೆ.
ಹೌದಾ?
ಜೊತೆಯಲ್ಲಿ ಅವರು ಬರೆದದ್ದೇನು?
ಏನ್ ಬರ್ತಿದ್ದಾರೆ?
ವಿಕ್ರಮಿಗಳಾದವರು ಕಟ್ಟಿಕಾದುವುದು, ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗುವುದು. ನಮ್ಮಲ್ಲಿ ಪರಾಕ್ರಮ ಉಂಟು ಅಂತಾದ್ರೆ ಅದನ್ನು ತೋರ್ಪಡಿಸಬೇಕು ಅಂತಾದ್ರೆ ಅಶ್ವವನ್ನ ಕಟ್ಟಿ ಯುದ್ಧಕ್ಕೆ ಸಿದ್ಧರಾಗು.
ಹೌದಾ? ಅಶು ಎದ್ದಿತ್ತಲ್ಲ ಮರ, ಸುಮ್ಮನೆ ದೊಡ್ಡ ಮಕ್ಕಳ ಬುದ್ಧಿ ಅಂತ ಹೇಳಿದ್ರೆ ನಂಗೆ ಯಾಕೋ ಧೈರ್ಯ ಇಲ್ಲ ಮರ.
ಎಂತದ್ದು? ಎಂತದ್ದು?
ನೀವಂತೂ ಧೈರ್ಯ ಕೊಟ್ರೆ ನಾನು
ಈ ಇಷ್ಟೊತ್ತು ಮಾಡಿದ್ದೆ ಎಂತದ್ದು ನೀವು ಗೊತ್ತಾಗ್ಲಿಲ್ವಾ?
ಧೈರ್ಯ ಕೊಟ್ಟಿದ್ದೆ, ನಮ್ಗೆ ಸಾಕಾಗಿದೆ.
ಯೋಚನೆ ಮಾಡಬೇಡಿ, ಯಾರೇ ಬಂದು ಹೋರಾಟಕ್ಕೆ ನಾನು ಸಿದ್ಧನಿದ್ದೇನೆ.
ಹಾ, ಹೌದಾ?
ಕಟ್ಟೆ ಅಶ್ವವನ್ನು.
ಇಷ್ಟು ಮಾತಾಡೋ ಸಾಕು.
ನಿನ್ನ ಸಾಮರ್ಥ್ಯ ಏನು ಎನ್ನುವುದನ್ನು ಚೆನ್ನಾಗಿ ಅರ್ಥವಿಸಿಕೊಂಡೆ ನಾನು.
ಹಾ,
ನಾನು ಭಾವಿಸಿಕೊಂಡದ್ದು ಹೀಗೆ, ಬಿಸಿ ರಕ್ತದ ಯುವಕರ ಎದುರುಗಡೆಯಲ್ಲಿ ಬಂದ ನೀನು ಏನೂ ಮಾಡುವುದಿಲ್ಲ, ಹಾಗೆ ಹೋಗ್ತೀಯ ಅಂತ ತಿಳ್ಕೊಂಡೆ.
ಏನು? ಹೌದಾ?
ಇಲ್ಲ, ಮಕ್ಕಳ ಮಧ್ಯದಲ್ಲಿ ಬಂದ ನೀನು ಮಕ್ಕಳಿಗೇನು ಕಡಿಮೆ ಇಲ್ಲ ಅಂತ ತೋರಿಸ್ಕೊಟ್ಟೆಲ್ಲ.
ಅಷ್ಟಾದ್ರೂ ನಿನಗೆ ಅರ್ಥ ಆಯ್ತಲ್ಲ,
ಅಲ್ಲ, ಆಗುವ ಹಾಗೆ ನೀ ಮಾಡಿದ್ಯಲ್ಲ.
ಮಾಡ್ಲೇಬೇಕಲ್ಲ ಬಂದ ಮೇಲೆ.
ಹ್ಮ್.
ಕ್ಷೇತ್ರ ಅದುವೇ ಅಲ್ಲವೇ?
ಆ.
ನೋಡು, ಇಷ್ಟು ಹೊತ್ತಿನವರೆಗೆ ಯಾರು ಏನು ಎನ್ನುವುದಾಗಿ ವಿಚಾರ ಮಾಡೋದಕ್ಕೆ ಮುಂದಾಗಲಿಲ್ಲ.
ಹ್ಮ್. ಆ.
ಕಾರಣ ಏನು?
ಹ್ಮ್.
ಗೊತ್ತಾಗಿರ್ಲಿಲ್ಲ.
ಹಾ.
ಈಗ ನಿನ್ನನ್ನು ಆರಳ ಬಾಲಕನೇ ಹೀಗೆ ಸಂಬೋಧಿಸ ಹೊರಟಿದ್ದೇನೆ ಅಂದ್ರೆ ಈವರೆಗೆ ನೀನು ಈ ಕ್ಷೇತ್ರದಲ್ಲಿ ಎಷ್ಟು ಹಾವಳಿ ನಡೆಸಿದ್ದೀಯ, ಪರಿಣಾಮ ಏನು ಆಗಿದೆ ಚೆನ್ನಾಗಿ ಮನಗಂಡವನು.
ಹ್ಮ್ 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 ಓಹೋ.
ಆದ್ದರಿಂದಲೇ ಪ್ರಶ್ನಿಸುತ್ತಾ ಇರುವುದು.
ಹ್ಮ್
ಆರಳ ಬಾಲಕನೇ, ಮೆಚ್ಚಿದೆ, ಸಂತೋಷವಾಯಿತು.
ಸರಿ, ಆ ಓಹೋ.
ಏನಾದರೂ ನಿನಗೊಂದು ಭವಿಷ್ಯ ಉಂಟು, ಖಂಡಿತವಾಗಿಯೂ ಎರಡು ಮಾತೇ ಇಲ್ಲ.
ಹ್ಮ್ ನೀನು ಇಷ್ಟು ಹೇಳಿದ ಮೇಲೆ ನನ್ನ ಬದುಕಿನ ಬಗ್ಗೆ ಭರವಸೆ ಬಂತು ಇವತ್ತು.
ಹಾಗೆ ಸಂತೋಷವಾಯಿತು.
ಆ ಹ್ಮ್
ನೋಡು, ನಿನ್ನ ತೋಳ ಸಾಹಸದ ಪರಿಣಾಮವಾಗಿ ಎಲ್ಲ ಧರಾಶಾಯಿಗಳಾಗಿದ್ದಾರೆ.
ಹ್ಮ್ ಆ
ಹಾಗಾದ್ರೆ ಇಷ್ಟಕ್ಕೆಲ್ಲ ನೀನು ಕಾರಣ ಅಂತ ಆದಮೇಲೆ ನೀನು ಯಾರು ಅಂತ ವಿಚಾರ ನಡೆಸಬೇಕಾದದ್ದು ವಿಚಾರವಾದಿಯಾದಂತಹ ಧೀಶಕ್ತಿ ಉಳ್ಳಂತಹ ನನ್ನ ಕರ್ತವ್ಯ ಅಲ್ವೇನೋ?
ಹ್ಮ್ ಹ್ಮ್ ಆ ಆ ಮಟ್ಟಿಗೆ ನಾನು ನಿನ್ನನ್ನು ಮೆಚ್ಚಿಕೊಂಡೆ. ಕೆಲವರು ಏನಾಗ್ತದೆ ಕೇಳಿದ್ರೆ ಪಾಪ ಅವರೆಲ್ಲ ಕೆಲಸ ಮಾಡ್ತಾರೆ, ಅವರ ಹೆಸರು ಎಲ್ಲೂ ಕಾಣಸಿಗುವುದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಅವರನ್ನು ಯಾರು ಗುರುತಿಸುವುದಿಲ್ಲ. ಆ ಮಟ್ಟಿಗೆ ನೀನು ನನ್ನನ್ನು ಗುರುತಿಸಬೇಕು ಅಂತ ಹೊರಟೆ ಅಲ್ಲ, ಬಹಳ ಸಂತೋಷ ಆಯ್ತು ನನಗೆ.
ನಾನು ಅಂತಲ್ಲೂ ನಿನ್ನ ಅಂಗಸೌಷ್ಠವ, ನಿನ್ನ ಕೆಲಸ ಇದನ್ನು ನೋಡಿದಾಗ ಯಾರೂ ಗುರುತಿಸಲೇಬೇಕು.
ಹ್ಮ್ ಆ ಹ್ಮ್
ಗುರುತಿಸಲಿಲ್ಲ ಅಂತಾದ್ರೆ ಆ ಗುರುತಿಸುವ ಶಕ್ತಿಯೇ ಇಲ್ಲ ಅಂತ ಹೇಳ್ಬೇಕಾಗ್ತದೆ.
ಆ ಇದು ಕೇವಲ ನನಗೊಬ್ಬನಿಗೆ ಸೀಮಿತ ಆಗಬಾರ್ದು, ಅವರವರ ಊರಿನಲ್ಲಿ ಅವರವರನ್ನು ಗುರುತಿಸುವುದಕ್ಕೆ ಕೆಲವರು ಇರಬೇಕು.
ಎಲ್ಲವರಿಗೂ ಇರಲೇಬೇಕು, ಇದ್ದೇ ಇರ್ತಾರೆ ಅದು.
ಆ ಮತ್ತೆ ಒಬ್ಬ ವ್ಯಕ್ತಿಯ ಗುರುತಿಸುವಿಕೆ ಹೊರಗಡೆ ಪ್ರಪಂಚದಲ್ಲಿ ಎಷ್ಟು ಸಿಗ್ತದೆ ಅನ್ನುವುದಕ್ಕಿಂತಲೂ ಅವನ ಊರಿನಲ್ಲಿ ಸಿಕ್ಕಿದ್ರೆ ಬಹಳ ಸಂತೋಷ ಆಗ್ತದೆ
ನೋಡು ಏನು, ಅದಕ್ಕಿಂತ ದೊಡ್ಡ ಹೆಮ್ಮೆ ಇಲ್ಲಿ ಯಾವುದೂ ಇಲ್ಲ, ಖಂಡಿತವಾಗಿಯೂ ಸತ್ಯ ಅದು.
ಅಲ್ವಾ? ಹ್ಮ್ ಆ ಹ್ಮ್
ಆದ್ದರಿಂದ ನೋಡ್ತಾ ಇದ್ದೇನೆ, ಒಟುಗಳ ಮಧ್ಯದಲ್ಲಿ ಕಾಣಿಸುತ್ತಾ ಇದ್ದೀಯ.
ಆ
ಒಟುವಂತೆಯೇ ನೀನು ಒಟುವೇ ಎಂದು ಭಾವಿಸೋಣವೇ?
ಹ್ಮ್
ಅವರಿಗಿಂತ ಭಿನ್ನವಾಗಿದ್ದೀಯಾ ನೀನು?
ಹ
ಹಾಗಾದ್ದರಿಂದಲೇ ವಿಚಾರಣೆ ನಡೆಸ್ತಾ ಇದ್ದೇನೆ.
ಹ್ಮ್ ಆ ಹ್ಮ್ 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 ಪರಿಚಯ ಬೇಕಾ?
ನೀನು ಯಾರು? ನಿನ್ನ ತಂದೆ ಯಾರು? ನಿನ್ನ ತಾಯಿ ಯಾರು? ನಿನ್ನ ಗುರು ಯಾರು? ನಿನ್ನ ಹೆಸರೇನು ಹೇಳಬಹುದೇನು?
ಅರಿಯನು ಅರಿಯನು ನಾನು ಅರಿಯನು ನಾನು ವಾಲ್ಮೀಕಿಯ ಕರುಣದಿ ಬೆಳೆದಿಗೇನು, ವಾಲ್ಮೀಕಿಯ ಕರುಣದಿ ಬೆಳೆದಿಗೇನು. ಕರೆವ ಲವನೆಂದು ಕರೆವರು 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 ಲವನೆಂದು. ರಾಮನ ಗರ್ವವ ಮುರಿಯಲೆಂದು
ಏನು?
ರಾಮನ ಗರ್ವವ ಮುರಿಯಲೆಂದು
ಒಬ್ಬ ವ್ಯಕ್ತಿಯ ಕುರಿತಾಗಿ ಪೂರ್ಣ ಪ್ರಮಾಣದ ಪರಿಚಯ ಆಗಬೇಕು ಅಂತ ಆದ್ರೆ ಆತ ಮೊದಲು ತನ್ನ ಕುಲದಿಂದ ಪ್ರಾರಂಭಿಸಬೇಕಂತೆ.
ಹಾ, ಅಲ್ವೇನೋ?
ಅರಿಯನು ಕುಲವ ನಾನು, ಹುಟ್ಟಿರುವಂತಹ ಕುಲ ಯಾವುದು ಎನ್ನುವುದು ಗೊತ್ತಿಲ್ಲ, ಇನ್ನು ಹುಟ್ಟಿಸಿದ ತಂದೆ ಯಾರು ಎನ್ನುವುದು ಗೊತ್ತಿಲ್ಲ.
ಹಾ ಹಾ ಹಾ,
ತಾಯಿ ಇದ್ದಾಳೆ, ನಮ್ಮ ಜೊತೆಯಲ್ಲೇ ಕಾಲ ಕಳೆಯುತ್ತಾ ಇದ್ದಾಳೆ.
ಓಹೋ, ಹ್ಮ್,
ಹಾಗಾದ್ರೆ ನನಗೆ ಕರೆಯುವುದಕ್ಕೆ ಹೆಸರುಂಟು ಲವಕುಮಾರ ಎನ್ನುವ ಹಾಗೆ.
ಏನು? ಹಾ,
ಈ ರೀತಿಯಲ್ಲಿ ಎದೆತ್ತರಕ್ಕೆ ಬೆಳೆಸಿದವರು ಯಾರು ಕೇಳಿದ್ರೆ ನಮ್ಮ ಗುರುಗಳಾಗಿರುವಂತಹ ವಾಲ್ಮೀಕಿ ಮಹರ್ಷಿಗಳು.
ಯಾರು? ಹಾ
ಅಂತಹ ವಾಲ್ಮೀಕಿ ಮಹರ್ಷಿಗಳ ಕರಕಮಲ ಸಂಜಾತನು ನಾನಿದ್ದೇನೆ.
ಹಾ
ಇಲ್ಲಿವರೆಗಾಗಿ ತುರ್ಗವನ್ನು ಕಟ್ಟಿ ಹೋರಾಟ ಮಾಡೋದಕ್ಕೆ ಮುಂದಾದ ಕಾರಣ ರಾಮನ ಬಿಂಕವನ್ನು ಬಿಡಿಸಬೇಕು ಅಂತ.
ಹಾ, ಏನು? ಹ್ಮ್,
ಇದುವರೆಗಾಗಿ ಆ ರಾಮನಿಗೆ ಒಂದು ಹಂಬು ಬಿಂಬು ಎನ್ನುವುದುಂಟಂತೆ.
ಏನು?
ಪ್ರಪಂಚದಲ್ಲಿ ತನ್ನನ್ನು ಎದುರಿಸಿ ಗೆಲ್ಲುವವರು ಯಾರೂ ಇಲ್ಲ ಎನ್ನುವ ಹಾಗೆ ನಾನು ಆಲೋಚನೆ ಮಾಡುವುದು ಆ ರಾಮನನ್ನ ತುಡುಕುವುದರ ಮೂಲಕವಾಗಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇದುವರೆಗಾಗಿ ಆ ರಾಮ ಯಾರ ಎದುರುಗಡೆಯಲ್ಲಿ ಎಷ್ಟು ಏನು ಎನ್ನುವುದಕ್ಕಿಂತಲೂ ಬಂದಿರುವ ಲವನ ಎದುರುಗಡೆಯಲ್ಲಿ ರಾಮ ಏನು ಎನ್ನುವುದನ್ನು ನೋಡುವುದಕ್ಕಾಗಿ ಇವತ್ತು ಸಿದ್ಧನಾಗಿ ಬಂದವ ನಾನು.
ಹ್ಮ್.
ಅಶ್ವ ಬಿಡುವ ಮಾತೇ ಇಲ್ಲ, ಸಾಮರ್ಥ್ಯ ಉಂಟು ಅಂತ ಹೋರಾಟ.
ಮೀರಿದ ಮಾತು ಹಲವು ಹೋದಿತು ಎಚ್ಚರ.
ಹ್ಮ್ ಓಹೋ.
ನೀನು ಹೆಸರಿಗೆ ತಕ್ಕಂತೆ ವರ್ತಿಸುವುದಕ್ಕೆ ಮುಂದಾಗುತ್ತಾ ಇದ್ದೀಯ.
ಹ್ಮ್. ಆ.
ಲವ ಎಂದರೇನು?
ಹ್ಮ್.
ಸ್ವಲ್ಪ ಅಂತ.
ಆ.
ನೀನಿನ್ನು ಸ್ವಲ್ಪನೇ ಇದ್ದೀಯ ವಿಷಯದಲ್ಲಿ.
ಓಹೋ.
ಹೌದೇನು?
ಹ್ಮ್.
ರಾಮನ ಬಗ್ಗೆ ನಿನಗೆ ಏನು ಗೊತ್ತಿದೆಯೋ?
ಹ್ಮ್.
ರಾಮ ಹಿಂದೆ ಇಲ್ಲಿ ಅಲ್ಲ, ಎಲ್ಲೆಲ್ಲಿಯೋ ಎಷ್ಟೆಷ್ಟೋ ಕಾರ್ಯವನ್ನು ಮಾಡಿ ರಾಮನ ಹೆಸರು ದಿಗಂತ ವ್ಯಾಪಕವಾಗಿದೆ.
ಆ. ಹ್ಮ್. ಆ. ಹ್ಮ್.
ಅಂತಹ ರಾಮನ ಪಿಂಕವನ್ನು ನೋಡ್ತೇನೆ ಅಂತ ಹೇಳಿದೆಯಲ್ಲ, ಒಕ್ಕಡನೆ ನೋಡಿದೇನು?
ಹ್ಮ್. ಏನು?
ಬಾಲಕರು ಕಟ್ಟುವುದಲ್ಲ, ಯಾರೇ ಆಗಿರಲಿ ಅರಸ ಮಕ್ಕಳು ಕುದುರೆಯನ್ನ ಕಟ್ಟಿದರೆ ಬೆಂಗಾಲಾರ್ಥವಾಗಿ ಯಾವ ಬರ್ತಾರೋ ಅವನೊಡನೆ ಹೋರಾಡಿ ಸೋತರೆ ಕಪ್ಪ ಕಾಣಿಕೆಯನ್ನು ಕೊಡಬೇಕು ಎನ್ನುವುದಾಗಿ.
ಆ. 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 ಹ್ಮ್ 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 ಏನು?
ಹೌದೇನು? ನೀನು ವಾಲ್ಮೀಕಿ ಋಷಿಗಳ ಶಿಷ್ಯ, ನೀನು ಕುದುರೆಯನ್ನು ಕಟ್ಟಿದ್ದೀಯಲ್ಲ, ಒಮ್ಮೆ ಯುದ್ಧದಲ್ಲಿ ಸೋತೆ ಅಂತಾದ್ರೆ ಕಪ್ಪ ಕಾಣಿಕೆ ನೀನು ಅಜ್ಜನ ಮನೆಯಿಂದ ಎಲ್ಲಿಗೆ ಕೊಡ್ತೀಯ ನೀನು?
ಹಾ ಹ್ಮ್ ಆ ಹ್ಮ್ ನಾನು ನಿನ್ನಲ್ಲೇ ಕೇಳ್ತೇನೆ.
ಏನು?
ಕುದುರೆ ಬಿಡುವಾಗ ನೀವು ಲೇಖನದಲ್ಲಿ ಬರೆದಿರುವಂತಹ ಒಕ್ಕಣೆ ಏನು?
ಬಲ್ಪುಳ್ಳವರು ಕಟ್ಟಿ ಕಾದುವುದು.
ಕಪ್ಪ ಕಾಣಿಕೆ ಅಂತ ಹೇಳಿದ್ರೆ ಇಂತಿಷ್ಟೇ ಕೊಡಬೇಕು ಅಂತಿಲ್ಲ.
ಅದಿಲ್ಲ,
ತುಳಸಿ ದಳವನ್ನ ಇಟ್ಟುಕೊಟ್ಟರು ನೀವು ಹಿಡ್ಕೊಂಡು ಹೋಗ್ಬೇಕು, ನೆನಪುಂಟಾ?
ಅದು ನಿನ್ನ ಭಾವ ಹಾಗಿರ್ಬೇಕು.
ಆ
ಸೋತ ಮೇಲೆ ಅಂದ್ರೆ ನೀನು ಅಷ್ಟು ಕೊಡೋದಕ್ಕೆ ಸಿದ್ಧನಾಗಿದ್ದೀಯ ಅಂತ ಆಯ್ತು, ಆದ್ದರಿಂದಲೇ ಕಟ್ಟಿದ್ದು.
ಬಲವುಳ್ಳವರು ಕಟ್ಟಿ ಕಾದಾಡುವುದು, ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗುವುದು.
ಹಾ.
ನಿನ್ನಲ್ಲೇ ಕೇಳ.
ಅಂದ ಪರಾಕ್ರಮಿಯ ಸಂಗರದಿ ಗೆಲ್ಲುವಂತವನು ಆಂಜನೇಯ. ಅಂದ ಪರಾಕ್ರಮಿಯ ಸಂಗರದಿ ಗೆಲ್ಲುವಂತವನು ಆಂಜನೇಯ.